Nm ನ್ಯೂಸ್ಗೆ ನಮಸ್ಕಾರ ರೀ. ಈ ಟಾಪಿಕ್ ಏನಂದ್ರೆ, ಬಿಗ್ ಬಾಸ್ ಒಳಗೆ ಟಿ ಆರ್ ಪಿ ಯಾರ ಕಡೆಂತ್ರ ಬರ್ತೈತ್ಲ ಅವ್ರನ್ನವ್ರು ಇಟ್ಕೋತಾರ. ಅವ್ರಿಗೆ ಗೊತ್ತಾಗೈತಿ ಈಗ ಟಿ ಆರ್ ಪಿ ಯಾರ ಕಡೆಂತ್ರ ಬರತೈತೆ ಅಂತೇಳಿ. ಅದಕ್ಕೋಸ್ಕರ ಅವ್ರು ಇಟ್ಕೊಳ್ಳೋದು ಮಾತ್ರ ಗಿಲ್ಲಿ ಅವ್ರನ್ನ, ಮಾಳು ಅವ್ರನ್ನ, ಮತ್ತು ಯಾರಪ್ಪ ಇನ್ನೊಂದು ಮೂರು ಮಂದಿದಾರ ಅವ್ರನ್ನ ಇಟ್ಕೋತಾರೆ. ಗಿಲ್ಲಿ ಅವ್ರನ್ನ ಮತ್ತು ಮಾಳು ಅವ್ರನ್ನ ಮಾತ್ರ ಇಟ್ಕೋತಾರೆ. ಯಾಕಂದ್ರೆ ಅವರಿಂದನ ಟಿ ಆರ್ ಪಿ ಬರೋದೈತೆ ಅಂತ ಗೊತ್ತಾತ ಅವ್ರಿಗೆ. ಇನ್ನು ಅವ್ರನ್ನ ಮಾತ್ರ ಫೈನಲ್ ಸ್ಟೆಪ್ ಮಟ್ಟ ಒಯ್ತಾರೆ. ಒಂದ ಎರಡ ಐದರ ಮಠ ಮಾತ್ರ ಇವ್ರಿಬ್ರು ಫಿಕ್ಸ್ ಇರತ್ತಾರ. ಇದು ಮಾತ್ರ ಬರ್ದಿಟ್ಟಿದ್ದನ. ಯಾಕಂದ್ರೆ ಅವರಿಂತ್ರನ ಟಿ ಆರ್ ಪಿ ಬರತೈತಿ. ಈ ಸದ್ಯ ಮಾಳು ನಮ್ದು ಹವಾ ಎದ್ದು ಬಿಟ್ಟೈತೆ ಅದ್ರಾಗ. ಅವ್ರು ಹೆಂಗಿದ್ರು ಅವ್ರಿಗೆ ಪಿನಾಲಿ ಟಿಕೆಟ್ ಅಂತೆ ಕೊಟ್ಟು ಬಿಟ್ರು ಕಿಚ್ಚ ಸುದೀಪ್ ಅವ್ರ. ಅಂತೂ ಇಂತೂ ಇನ್ನು ಅದು ಏನು ಹವಾ ಎದ್ದೈತ್ಲ, ಮುಗಿತೇನು ಬಗೆ ಹರಿತೇನು. ಫಿನಾಲೆ ಟಿಕೆಟಿಗೆ ಸೆಲೆಕ್ಟ್ ಆಗಿದಾರ ಅಂದ್ರೆ ಇನ್ನು ತಿಳ್ಕೊಂಬಿಡ್ಬೇಕು ನೀವು. ಅವ್ರನ್ನ ಇಟ್ಕೋತಾರು. ಟಿ ಆರ್ ಪಿ ಬೇಕಾಕತಿ ಬಿಗ್ ಬಾಸ್ಗೆ. ಟಿ ಆರ್ ಪಿ ಇದ್ರೆ ಮತ್ತು ಅವ್ರದ್ದು ಬಾಳೆ ನಡೆದು ಆ ಥರ ಎಷ್ಟು ಅಡ್ವರ್ಟೈಸ್ಮೆಂಟದ್ದು ಎಲ್ಲ ಹೇಳ್ತಾರಲ್ಲ, ಆ ಥರದ್ದೆಲ್ಲ ಆ ಥರಲಿಂತರ ಬಾಳೆ ಆಗೋದಿಲ್ಲ ಆಗೋದಿಲ್ಲ. ಅದಕ್ಕೆ ಹೇಳುದು ಖತರ್ನಾಕ್ ಆಟ ಆಡತ್ತಾರು. ಗಿಲ್ಲಿ ಅವ್ರು ಮಾತ್ರ ಅನಾಹುತ. ಅವ್ರಿಂತ್ರನ ಅರ್ಧ ಟಿ ಆರ್ ಪಿ ಮತ್ತು ಮಾಳು ನನ್ನ ಕಡೆಂತ್ರನು ಅರ್ಧ ಟಿ ಆರ್ ಪಿ. ಅವರು ಅದ್ರಾಗ ಹಾಡು ಹಾಡುಗಳು ಮಾತ್ರ ಅನಾಹುತ ಹಿಟ್ಟನ ಹಾಡು ಐತಿದಾರು. ಹಿಟ್ಟು ಆಗತ್ತ ಆಗತ್ತಾವು ಹಾಡಿದ್ದ ಹಾಡುಗಳ ಕರೆ ಇಲ್ಲಿ ಹಾಡ್ರ. ಇಲ್ಲಿ ನಮ್ಮ ಕಡೆ ಮಂದಿ ಒಂದು ಡಿ ಜೆ ಹಾಕಿ ಮಿಕ್ಸ್ ಮಾಡಿ ಫುಲ್ ಇದನ್ನು ಮಾಡತ್ತಾರ ಎಲ್ಲರೂ. ಒಟ್ಟು ಏನೋ ಅವ್ರ ಕಡೆಯಿಂದ ಎಂಟರ್ಟೈನ್ಮೆಂಟ್ ಫುಲ್ ಖುಷಿ ಪಟ್ಟು ಲೈಕ್ ಗೀಕ್ ಕೊಡತ್ತಾರು. ಕೊಡಬೇಕಾಕತಿ, ಯಾಕಂದ್ರೆ ಹಂಗೈತೆ ಅದು. ಹಂಗೈತೆ ಅಂದ್ರೆ ಹಂಗೈತೆ ಅದು. ಇರಲಿ, ಈ ನ್ಯೂಸ್ ಏನಾರ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮನ್ನು ಸ್ವಲ್ಪ ಬೆಳೆಸ್ರಿ.